ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನಡೆದ ದ್ವಿತೀಯ ಪಿ ಯು ಸಿ ಫಲಿತಾಂಶ ಪ್ರಕಟಗೊಂಡಿದ್ದು ಫಲಿತಾಂಶದಲ್ಲಿ ಚಿಂತಾಮಣಿ ನಗರದ ವಿಕ್ರಮ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಅತ್ಯುನ್ನತ ಅಂಕಗಳನ್ನು ಗಳಿಸಿದ್ದಾರೆ ಸದರಿ ಕಾಲೇಜಿನ ಎ ಲಕ್ಷ್ಮಿ ವಾಣಿಜ್ಯ ವಿಭಾಗದಲ್ಲಿ ಐನೂರ ಎಂಬತ್ನಾಲ್ಕು ಅಂಕಗಳನ್ನು ಗಳಿಸಿ ಎರಡನೇ ರ್ಯಾಂಕ್ ವಿಜ್ಞಾನ ವಿಭಾಗದಲ್ಲಿ ಇದೇ ಕಾಲೇಜಿನ ಎಂ ದಿಲೀಪ್ ರೆಡ್ಡಿ ಐನೂರ ಎಂಬತ್ತು ಅಂಕಗಳನ್ನು ಗಳಿಸಿ ಕಾಲೇಜಿಗೆ ಪ್ರಥಮ ಸ್ಥಾನ ಪಡೆದುಕೊಂಡಿದ್ದಾರೆ ಈ ವರ್ಷದ ಫಲಿತಾಂಶದಲ್ಲಿ ಈ ಕಾಲೇಜಿನ ನೂರ ಅರವತ್ತು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ತೆಗೆದುಕೊಂಡಿದ್ದು ಅದರಲ್ಲಿ ಮೂವತ್ತು ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿ ಎಂಬತ್ತು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿ ಮೂವತ್ತು ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿ ಮತ್ತು ಹದಿನೇಳು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದು ಕಾಲೇಜಿನ ಒಟ್ಟಾರೆ ಫಲಿತಾಂಶ ಶೇಕಡವಾರು ತೊಂಬತ್ತೆಂಟು ಪಾಯಿಂಟ್ ಹನ್ನೆರಡು ಪರ್ಸೆಂಟ್ ಆಗಿದ್ದು ಸತತವಾಗಿ ಮೂರನೇ ಬಾರಿಗೆ ಉತ್ತಮ ಫಲಿತಾಂಶ ಪಡೆದ ಸಂಸ್ಥೆಯಾಗಿದ್ದು ಈ ವೇಳೆ ಉತ್ತಮ ಫಲಿತಾಂಶ ಪಡೆದ ವಿದ್ಯಾರ್ಥಿಗಳನ್ನು ಕಾಲೇಜು ಆಡಳಿತ ಮಂಡಳಿ ಅಧ್ಯಕ್ಷ ಸಿ ಎ ನರಸಿಂಹರೆಡ್ಡಿ ಖಜಾಂಚಿ ಡಾಕ್ಟರ್ ಎನ್ ವಿಕ್ರಮ್ ಸಿ ಒ ಪ್ರಿಯಾಂಕಾ ಪ್ರಾಂಚುಪಾಲ ಸುಬ್ರಾಯಪ್ಪ ಮತ್ತು ಉಪನ್ಯಾಸಕರು ಸಿಬ್ಬಂದಿ ಅಭಿನಂದಿಸಬ ಹಾರೈಸಿದ್ದಾರೆ ಆ ಚಿಂತಾಮಣೆಯ ನಾಗರಿಕರಿಗೆ ಒಂದು ಸಿಹಿ ಸುದ್ದಿ ನಮ್ಮ ಒಂದು ಪ್ರತಿಷ್ಠಿತ ವಿಕ್ರಮ್ ಪದವಿಪೂರ್ವ ಕಾಲೇಜಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವರ್ಣರಂಜಿತ ಫಲಿತಾಂಶವನ್ನು ಕೊಡುವುದರಲ್ಲಿ ನಮ್ಮ ವಿದ್ಯಾಸಂಸ್ಥೆ ಎತ್ತಿದ ಕೈಯನ್ನು ಎತ್ತಿದ ಕೈಯಾಗಿರುತ್ತದೆ ತಾಲೂಕಿನಲ್ಲಿ ಅತ್ಯುತ್ತಮ ಸ್ಥಾನವನ್ನು ಕಾಯ್ದುಕೊಂಡ ವಿದ್ಯಾರ್ಥಿಯಾದಂಥ ಲಕ್ಷ್ಮಿ ಎ ವಿ ಆರುನೂರಕ್ಕೆ ಐನೂರ ಎಂಬತ್ನಾಲ್ಕು ಅಂಕಗಳನ್ನು ಪಡೆದು ತಾಲೂಕಿನಲ್ಲಿ ವಾಣಿಜ್ಯ ವಿಭಾಗದಲ್ಲಿ ಎರಡನೇ ರ್ಯಾಂಕನ್ನು ಗಳಿಸಿರುತ್ತಾರೆ ಹಾಗೂ ವಿಜ್ಞಾನ ವಿಭಾಗದಲ್ಲಿ ಜಿಲಿಬ್ರಿಟಿ ಎಂ ಕಾಲೇಜಿಗೆ ಪ್ರಥಮ ಸ್ಥಾನವನ್ನು ಐನೂರ ಎಂಬತ್ತು ಅಂಕಗಳನ್ನು ಪಡೆದು ತಂದುಕೊಟ್ಟಿರ್ತಾರೆ ಅದೇ ರೀತಿಯಾಗಿ ನಮ್ಮ ಒಟ್ಟಾರೆ ಫಲಿತಾಂಶವು ನೂರ ಅರವತ್ತು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ತೆಗೆದುಕೊಂಡು ತೆಗೆದುಕೊಂಡಿದ್ದು ಅದರಲ್ಲಿ ಮೂವತ್ತು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸಾಗಿದ್ದು ಮತ್ತು ಎಂಬತ್ತು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಮೂವತ್ತು ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ಮತ್ತು ಹದಿನೇಳು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿರುತ್ತಾರೆ ಒಟ್ಟಾರೆಯಾಗಿ ಕಾಲೇಜಿನ ಫಲಿತಾಂಶ ತೊಂಬತ್ತೆಂಟು ಪಾಯಿಂಟ್ ಒಂದು ಎರಡು ಆಗಿದ್ದು ಸತತವಾಗಿ ಮೂರನೇ ಬಾರಿಗೆ ನಮ್ಮ ವಿದ್ಯಾಸಂಸ್ಥೆಯು ಅತ್ಯುನ್ನತ ಫಲಿತಾಂಶವನ್ನು ಪಡೆದು ಈ ಒಂದು ಚಿಂತಾಮಣಿ ನಗರಕ್ಕೆ ಉತ್ತಮ ಫಲಿತಾಂಶವನ್ನು ಪೂರ್ತಿ ಇದನ್ನು ಮನಗಂಡಂತಹ ನಮ್ಮ ಕಾಲೇಜಿನ ಅಧ್ಯಕ್ಷರಾದಂಥ ಶ್ರೀಮಾನ್ ಶ್ರೀ ನರಸಿಂಹ ರೆಡ್ಡಿ ಸಿಎನ್ ಹಾಗೂ ಖಜಾನ್ ಡಾಕ್ಟರ್ ವಿಕ್ರಮ್ ಎನ್ಆರ್ ಮತ್ತು ಒ ಮೇಡಮ್ ಪ್ರಿಯಾಂಕಾ ರವರು ಹಾಗೂ ಪ್ರಾಂಶುಪಾಲರಾದಂಥ ಸುಬ್ರಾಯಪ್ಪ ಹಾಗೂ ಉಪನ್ಯ ಇತರೆ ಉಪನ್ಯಾಸಕ ವರ್ಗದವರು ಈ ಒಂದು ಫಲಿತಾಂಶವನ್ನು ಸಿಎನ್ ಅಂಚೋ ಅದರ ಮುಖಾಂತರವಾಗಿ ಶುಭಾಶಯಗಳನ್ನು ತಿಳಿಸಿರುತ್ತಾರೆ